ಬಸವನಗೌಡ ಧರ್ಮ ಕಡ್ಲಿ, ಬಸವನಗೌಡ ಧರ್ಮ ಕಡ್ಲಿ ಬಸವನಗೌಡ ಪಾಟೀಲ್ ಅಲ್ಲ ಅವ. ಧರ್ಮ ಕಡ್ಲಿ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಧರ್ಮ ಕಡ್ಲಿ ಅಂಥೇಳಿ ಒಪ್ಕೊಂಡ್ರು ಅವರು. ಒಪ್ಕೊಂಡು ಏನು ಹೇಳ್ತಾರಪ್ಪ ಅಂತಂದ್ರೆ, ಶ್ರೀಶೈಲಕ್ಕೆ ಹೋಗೋ ಮುಂದೆ ಯಾರ್ಯಾರು ಹೋಗೋ ಮುಂದೆ ಅವ್ರ ಜಮೀನದಲ್ಲಿ ಕುದುರೆ ಮೇಲೆ ಹೋಗೋರು ಕಡ್ಲಿ ತಿಂದು ಬರೋತನ ಏಟು ತಿಂದರೂ ಕಲಸ ಹಾಕಿದ್ದಿಲ್ಲ, ಕಡ್ಲಿ ನಮ್ಮಲ್ಲಿ ಉಳಿತಿತ್ತು, ನಾವು ಕಡ್ಲಿ ತಿನ್ನಿಸ್ತಿದ್ದೇವೆ ಅಂತ ಹೇಳಿದ್ರು. ಮಿಸ್ಟರ್ ಧರ್ಮ ಕಡ್ಲಿ, ನೀನು ಮೊದಲು ಏನಿದ್ದೆ ಅನ್ನೋದು ಮೊದಲು ಆತ್ಮಲೋಕನ ಮಾಡ್ಕೋ. ನೀನು ಮೊದಲು ಏನಿದ್ದೆ ಅನ್ನೋದನ್ನು ಆತ್ಮಲೋಕನ ಮಾಡಿಕೊಂಡು ಜನರಿಗೆ ತಪ್ಪು ದಾರಿ ಎಳೆಯೋದು ಬೇಡ. ನೀನು ಜೋಡ್ಗುಮುಟ್ಟು ಮುಂದೆ ನಿಂತು ಮ್ಯಾಕ್ಸಿ ಕ್ಯಾಬ್ನಲ್ಲಿ ಚಡಚಣ ಚಡಚಣ ಸಿಂದಗಿ ಸಿಂದಗಿ ಇಂಡಿ ಅಂತೇಳಿ ಒದರೋದು ಮರ್ತಿ. ಎರಡನೇದು ಏನಪ್ಪ ಅಂತಂದ್ರೆ, ನಿನಗೆ ನಿನ್ನ ಇತಿಹಾಸ ಏನಾದರೂ ಇತ್ತು ಅಂದ್ರೆ, ನಿನ್ನ ಎಲ್ಲಿ ಯಾವ ಊರಾಗ ನಿಂದು ಜಮೀನಿತ್ತು ಅಂದ್ರೆ ಆವಾಗಿನ ಕಾಲದಾಗ, ಈಗಿನ ಕಾಲದಂತೂ ಬಿಡು, ಈಗಂತೂ ನೀ ಭಾಳ ಆಸ್ತಿ ಮಾಡಿದಿ. ಯಾರ್ದೋ ಎಲ್ಲಮ್ಮನ ಜಾತ್ರೆ ಒಳಗೆ ಯಾರ್ದೋ ಜಾತ್ರೆ ನಿಂದು ಜಾತ್ರೆ ಹೊಂಟು ಬಿಟ್ಟದ. ಆದ್ರೆ ನೀನು ನನ್ನ ಹೆಸರು ಅವಾಗ ಹಚ್ಚಡೋದಿಲ್ಲ, ನಾವು ಏನೋ ದೇಸಾಯರಿದ್ದೆವು ಅಂತ ನೀನು ಏನು ಹೇಳ್ತಿ? ಇದಕ್ಕೆ ನಾ ಏನು ಉತ್ತರ ಕೊಡಲಿ? ಇದಕ್ಕೆ ನಾನು ನಿನ್ನ ಭಾಷೆದಾಗ ಉತ್ತರ ಕೊಡಲು? ನಿನ್ನ ಭಾಷೆದಾಗ ನಾವು ಉತ್ತರ ಕೊಟ್ಟರೆ ಅದು ಏನಾಗ್ತದ ಆತ್ಮಲೋಕನ ನೀ ಮಾಡ್ಕೋ, ಅದಕ್ಕೆ ನಾ ಹೇಳಕ್ಕೆ ಹೋಗಂಗಿಲ್ಲ. ಯಾವುದೇ ತಂದೆ ತಾಯಿಗೆ ಮಾತಾಡ್ಬೇಕಾದ್ರೆ ಆ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದೆ. ನಾವು ಅವಾಗ ನಾ ಹಚ್ಚಡೋದಿಲ್ಲ ಅಂತಂದ್ರೆ ಅರ್ಥ ಏನದು? ಹಚ್ಚಡೋದಂತೆ ಹಿಂದೆ ಇದ್ದಿರ್ಬೋದು ಇತಿಹಾಸದಲ್ಲಿ, ಯಾವಾಗಿತ್ತು ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಮೂರ್ನೂರು ವರ್ಷ ಇತಿಹಾಸ ನಮ್ಮ ಮನೆತನದು. ಆದರೆ ನೀ ನಮ್ಮ ಬಗ್ಗೆ ಮಾತಾಡೋಕ್ಕಿಂತ ಮೊದಲ ನೀವು ಪಾನ್ ಶಾಪ್ದಲ್ಲಿ ಜೀವನ ಮಾಡಿದವರು, ನಿಮ್ಮ ತಂದೆಯವರು ಪಾನ್ ಶಾಪ್ದಾಗ ಹಿಡ್ಕೊಂಡು ಜೀವನ ಮಾಡಿ ನಮ್ಮ ತಂದೆ ನೌಕರಿ ಮಾಡಿರ್ಬೋದು, ನಮ್ಮ ತಂದೆ ಗಂಟಿ ಬಡಿದಿರ್ಬೋದು. ಬಿಜಾಪುರದಲ್ಲಿ ನಾವೆಲ್ಲೇ ಹೊಂಟರು ಸಿದ್ದಪ್ಪಣಕ ಬೇಟ ಜಾರಬೇಕು ಅಂಥೇಳಿ ಈ ಮಾತನ್ನು ನಾನು ಮೊನ್ನೆ ಹೇಳಿದ್ದೀನಿ. ಇವತ್ತಾದರೂ ನಮ್ಮನ್ನು ಇವತ್ತು ನಮ್ಮ ತಂದಿನ ಇಡೀ ಸಮಾಜದ ಎಲ್ಲ ಸಮಾಜ ನಮ್ಮನ್ನು ಗುರುತಿಸ್ಕೋತಾರೆ. ನಿನಗೇನಾರ ಮಾನ ಮರ್ಯಾದೆ ನಿನಗಿತ್ತು ಅಂದ್ರೆ ಮರ್ಯಾದೆ ಇಟ್ಕೊಂಡು ಮಾತಾಡು. ನಿನಗೆ ಮೊನ್ನೆ ಒಂದು ಮಾತು ಹೇಳೀನಿ ನಾನು, ಏನು ಗಳಿಸಿದಿಲ್ಲ ತೊಡೆ ಮುಚ್ಕೊಂಡು ತಿನ್ನು ಅಂಥೇಳಿ. ನೀ ತೊಡೆ ಮುಚ್ಕೊಂಡು ತಿಲ್ಲಾರ್ದೆ ಏನೇ ಸುಳ್ಳು ಸುಳ್ಳಿಕೆ ಏನ್ರಿ ನೀ ಏನು ಹೇಳ್ತಿಲ್ಲ, ಈ ಹೇಳಿಕೆಗೆ ನಾವು ಎಲ್ಲನೂ ತಯಾರಾಗಿ ಬಿದ್ದಿದ್ದೀವಿ, ನಾವೆಲ್ಲಕ್ಕೂ ತಯಾರದೀವಿ. ಜೀವನದಲ್ಲಿ ಯಾವಾಗ ನಮ್ಮ ತಂದೆ ಹೆಸರು ಇವತ್ತು ನೀ ತೊಗೊಂಡು ನೀ ಏನು ಕೊಂಡಾಡಕತ್ತಿ, ಇನ್ನು ಮುಂದೆ ನಿನ್ನ ಇತಿಹಾಸನ ತೆಗಿಬೇಕಾಕ್ಕದ, ನಿನ್ನ ಭಾಷೆದಲ್ಲಿ ನಾವು ಮಾತಾಡ್ಬೇಕಾಕ್ಕದ. ಇದನ್ನು ನಿನಗೆ ಎಚ್ಚರಿಕೆ ಗಂಟೆ ಕೊಡ್ತೀನಿ ನಾನು ನಿನಗೆ. ಎಲ್ಲಿ ಬೇಕಾದಲ್ಲಿ ಸಿಗು ನೀನು, ನಾನು ನಿನಗೆ ಬಂದು ನಿನ್ನ ಕೇಳಂಥ ಧೈರ್ಯ ಭಗವಂತ ನನಗೆ ಕೊಟ್ಟಾನ. ಮತ್ತು ನಿನ್ನ ತಾಕತ್ತಿತ್ತಂದ್ರೆ ನೀನು ಗಾಂಧಿ ಚೌಕಿಗೆ ಬಾ, ನಾನು ತಾಕತ್ತಿದ್ರೆ ನಾನು ಗಾಂಧಿ ಚೌಕಿಗೆ ಬರ್ತೀನಿ. ಇದು ನನ್ನ ಸವಾಲಿದು. ಇದಕ್ಕೆ ನೀ ಹುಚ್ಚುಚ್ಚಾರಾಗಿ ಏನಾದರೂ ನೀ ಮಾತಾಡೋಕೆ ಹೋದಿ, ನಿನ್ನ ಇತಿಹಾಸ ಎಲ್ಲ ಹುಚ್ಚಿಡ್ತೀನಿ. ಅದಕ್ಕೆ ನಿನಗಿದೊಂದು ಎಚ್ಚರಿಕೆ ಗಂಟೆ ಅಂತೇಳಿ ಈ ಸಂದರ್ಭ ನಾನು ಹೇಳಿಕ್ಕೆ ಬಯಸ್ತೀನಿ. ಇನ್ನು ಮ್ಯಾಗ ಹುಷಾರ್ಲಿಂದ ಇರು ನೀ ಇಟ್ಟೆ.